ಎಲ್ರಿಗೂ ನಮಸ್ಕಾರ. ಅವತಾರ್ ಪುರುಷ ಸಿನಿಮಾ, I think ನನ್ನ ಆಲ್ಮೋಸ್ಟ್ 1.5 ಇಯರ್ಸ್ ಆಗಿತ್ತು ನನ್ನ ಸಿನಿಮಾ ರಿಲೀಸ್ ಆಗಿ ಕನ್ನಡದಲ್ಲಿ. ಸೊ ತುಂಬ ಖುಷಿ ಆಗ್ತಿದೆ, ಫೈನಲಿ ಕನ್ನಡ ಜನಗಳ ಮುಂದೆ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋವಂಥದ್ದು. ಒಂದು ಒಳ್ಳೆ ಸಿನಿಮಾ ಮೂಲಕ ಬಂದಿದ್ದೀನಿ ಅನ್ನೋದು ಇನ್ನೂ ಖುಷಿ ಅನಿಸುತ್ತೆ. ಯಾಕಂದರೆ ಅವತಾರ್ ಪುರುಷ ಒಂದು ಜರ್ನಿ ಆಗಿದೆ. ಇದೇನೋ ಒಂದು 3 to 4 years of journey. ಇವತ್ತು ಫೈನಲಿ ಥಿಯೇಟರಲ್ಲಿ ಜನಗಳ ಮಧ್ಯೆ ಕುತ್ಕೊಂಡು ನೋಡಿದ್ದು. ಸೊ ತುಂಬ ಖುಷಿ ಆಯಿತು. ಟೆಕ್ನಿಕಲಿ ಒಂದು ಒಳ್ಳೆ ಸ್ಟ್ರಾಂಗ್ VFX ಎಲ್ಲವೂ ಚೆನ್ನಾಗಾಗಿದೆ. ನನಗೂ ಆ್ಯಸ್ ಕ್ಯಾರೆಕ್ಟರ್ ವೈಸ್ ಫಸ್ಟ್ ಪಾರ್ಟ್ಗಿನ್ನ ಸೆಕೆಂಡ್ ಪಾರ್ಟಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ನನಗೆ ಎಂಟೈರ್ ಸಿನಿಮಾನ ನೋಡೋಕ್ಕೆ ಸಿಕ್ಕಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿ ಆಯಿತು. ಖಂಡಿತವಾಗ್ಲೂ ಇದು ಸುನಿ ಸರ್ ಸಿನಿಮಾ ಅಂತ ಅನ್ನಿಸ್ಲಿಲ್ಲ. ತುಂಬ ಆ್ಯಸ್ ಎ ಟೆಕ್ನಿಕಲ್ ವಿಷಯದಲ್ಲಿ ಹೋದರೆ ತುಂಬಾ ಡಿಫ್ರೆಂಟಾಗಿ ಬಂದಿದೆ. ಆ್ಯಂಡ್ ಪುಷ್ಕರ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್, ಈ ರೀತಿಯಾದ ಒಂದು ಪ್ರಾಜೆಕ್ಟ್ನ ಪ್ರೊಡ್ಯೂಸ್ ಮಾಡಿದ್ದಕ್ಕೆ, ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ ಅವಕಾಶ ಕೊಟ್ಟಿದ್ದಕ್ಕೆ. And Sharan sir as an actor ಹೇಳೋದೇ ಇಲ್ಲ, ಹೇಳೋದೇ ಬೇಕಾಗಿಲ್ಲ. ಒಂದು ಕಾಮಿಡಿ ಆಗಿರಲಿ, ಏನೇ ಆದ್ರೂ ಅವರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಬಟ್ ಈ ಥರದೊಂದು ಸೀರಿಯಸ್ ಪಾತ್ರದಲ್ಲಿ ಹೇಗೆ ಕಾಣಿಸ್ಕೋತಾರೆ ಅನ್ನೋ ಒಂದು ಕುತೂಹಲ ನಂಗೆ ತುಂಬ ಇತ್ತು. ಸೊ ಇವತ್ತು ನೋಡಿದಾಗ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ, ಎಂಟೈರ್ ಕಾಮಿಡಿ ಆಗಿರಲಿ, ಸೀರಿಯಸ್ ಸೀಕ್ವೆನ್ಸ್ ಆಗಿರಲಿ. ಸೊ ತುಂಬ ಖುಷಿ ಆಗುತ್ತೆ. ನೀವೆಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ಒಳ್ಳೆ ರೀತಿಯ ಪ್ರಯತ್ನ ಇದು. ಸೊ ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. 5th April release ಆಗಿದೆ, ನೀವೆಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. Thank you.
So ನಮಸ್ಕಾರ, ನಾನು ನಿಮ್ಮ MC Biju ಮಾತಾಡ್ತಾ ಇದ್ದೀನಿ.
ಹಾಗೂ ನಾನು ನಿಮ್ಮ ಆರಾ.
ಈಗ ತಾನೇ ಅವತಾರ ಪುರುಷ ಭಾಗ 2 ನೋಡಿದೀವಿ. ನೋಡಿ ಈಗ ಅದ ನಮ್ಮ ತಲೆಲಿಂದ ಗಿರ್ರ ಅಂತ ತಿರುಗ್ತಾ ಇದೆ. ಹಾಗೆ ತ್ರಿಶಂಕು ಏನಂತ ಜಾಗ ಇದೆ, ಅಲ್ಲಿ ಹೋಗಿ ಬಂದಿರೋದಿನ್ನ ಕಣ್ಮುಂದೆ ಹಾಗೆ ಇದೆ. ಎಲ್ಲರೂ ಬನ್ನಿ, ಬೇಗ ಎಕ್ಸ್ಪೀರಿಯನ್ಸ್ ಮಾಡಿ. ಹಾಗೆ ನಮ್ಮ ಸಾಂಗ್ ಕೂಡ ಇದೆ ಇವನೇ ಅವತಾರ ಪುರುಷ ಮೂವಿನಲ್ಲಿ, ಅದು ಕೂಡ ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀರಾ, ಹಾಗೆ ಮಾಡ್ತಾ ಇರಿ. Sir, thank you so much.
ಎಲ್ರಿಗೂ ನಮಸ್ಕಾರ. ಇಲ್ಲ, ಮಂತ್ರ ಎಲ್ಲ ನಾನೇ ಹಾಕಿ ಅಷ್ಟು ಹಾಕಿರೋದು ನಾನೇ ಅಲ್ವಾ? ಅಲ್ಲ ನೋಡಿ. ಸೊ ಅಫ್ಕೋರ್ಸ್ ಯಾರ್ಯಾರು ಏನು ಹೇಳಿದ್ರು ಕೇಳಿಲ್ಲ ನಾನು, ಬಟ್ ನೀವೊಂದಷ್ಟು ಜನ ನೋಡಿರ್ಬೋದು. ಇದು ಅಂದರೆ ಬೇರೆ ರೀತಿ ಪ್ರಯತ್ನ, ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಕೊಡೋಕ್ಕೆ, ಕಟ್ಕೊಡೋಕ್ಕೆ ಟ್ರೈ ಮಾಡಿರೋದು. ಯೂಶ್ವಲಿ ಹ್ಯೂಮರು ಅಥವಾ ಲವ್ ಫೀಲಿಂಗ್ಸು, ಎಮೋಷನ್ಸು ಇವನ್ ಕಟ್ಕೊಡೋಕ್ಕೆ ಸ್ಕ್ರಿಪ್ಟಲ್ಲಿ ಟ್ರೈ ಮಾಡ್ತಿರ್ತೀವಿ. ಈ ಸರಿ ಒಂದು ಬೇರೆ ಎಕ್ಸ್ಪೀರಿಯನ್ಸೇ ಕಟ್ಕೊಡೋಣ ಅನ್ನೋದು, ಹಾರರು ಥ್ರಿಲ್ಲರ್ ಮಧ್ಯದ್ದೊಂದು ಜಾನರ್ನ ಮುಟ್ಟಿ ಟ್ರೈ ಮಾಡಿರೋದು. ಸೊ ನಾನು ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡಿ ಈ ಮೂವಿನ.
ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಶರಣ್ ಸರ್ ಅವರ ಸ್ಟಾರ್ಟಿಂಗ್ ಕರಿಯರಿಂದನೂ ಇಲ್ಲಿವರೆಗೂ ಎಲ್ಲ ಥರ ರೋಲ್ಗಳು ಮಾಡ್ಕೊಂಡು ಬಂದಿದ್ದಾರೆ. ಮೋಸ್ಟ್ ಆಫ್ ರೋಲ್ಸು ನಿಮ್ಮನ್ನ ನಗ್ಸೋದಾಗಿರ್ಬೋದು. ಆದ್ರೆ ಈ ರೋಲಲ್ಲಿ, ಇದರಲ್ಲಿ ಎಸ್ಪೆಷಲಿ ಅವತಾರ ಪಾರ್ಟ್ 1, ಅವತಾರ ಪುರುಷ ಪಾರ್ಟ್ 1 ಎಲ್ಲರೂ ನೋಡಿದೀರಾ. ಬಟ್ ಸೆಕೆಂಡ್ ಒನ್ ಇದೇನಿದೆಯಲ್ಲ, ಅದು ಕೊನೆಗೂ ಇಲ್ಲಿಂದ ಆ ಒಂದು ಬೇರೆ ಲೋಕಕ್ಕೆ ಹೋಗಿ ಆ ಡೈಮೆನ್ಷನ್ ಸರ್ ಗೂಸ್ ಬಂಪ್ಸ್ ಸಾಕದಾಗಿತ್ತು.
Really
ತುಂಬಾ ಚೆನ್ನಾಗಿ ಮಾಡಿದೀರಾ.
ಎಲ್ಲ ಸುನಿಗೆ
ಬಟ್ ಎಲ್ಲ ಇದನ್ನು ಅಲ್ಲಿ ಹೋಗಿನೂ ನಿಮ್ದೊಂದು ಸಿಗ್ನೇಚರ್ ಬಿಟ್ಟಿಲ್ಲ, ತ್ರಿಶಂಕುಗೆ ಹೋದ್ರು.
ಹೌದು, ಅದೇ ಆ ಸುನಿ ಕಚ್ಚೋದು.
ಫ್ಯಾಂಟಾಸ್ಟಿಕ್ ಆಗಿತ್ತು, ಬಹಳ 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 ಖುಷಿ ಆಯ್ತು. ಅಂಡ್ ನಿಜವಾಗ್ಲೂ ಸುನಿ ಆಲೋಚನೆಗೆ ಮತ್ತೆ ಅದನ್ನ ಕಲ್ಪನೆ ಮಾಡ್ಕೊಳ್ಳೋದು ದೊಡ್ಡ ಒಂದು ಹಂತ ಆದ್ರೆ ಅದನ್ನ ಸ್ಕ್ರೀನ್ ಮೇಲೆ ತರೋದು ಇನ್ನೊಂದು ಹಂತ. ಸೊ ಹಂಗ.
ಸುನಿ ಅವರ ಅಭಿಮಾನಿ, ಶರಣ್ ಅವರ ಅಭಿಮಾನಿ. ಯಾಕಂದರೆ ಶರಣ್ ಮತ್ತು ನಾನು ಒಂದು ದೊಡ್ಡ ಜರ್ನಿ ಬಂದಿದ್ದೀವಿ ಮತ್ತು ಶರಣ್ ಅವರ ಒಂದೊಂದು ಸಿನಿಮಾನು ನಾನು ಫಾಲೋ ಮಾಡಿದ್ದೀನಿ ಮತ್ತು ಮುಂಚಿನೂ ಅಷ್ಟೇ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಬರ್ತಾ ಇದ್ದಾರೆ.
ಹೌದು.
ಗುರು ಶಿಷ್ಯರಿರ್ಬೋದು ಮತ್ತು ಇವಾಗ ಈ ಸಿನಿಮಾದಲ್ಲಿರ್ಬೋದು, ಅವತಾರ ಪುರುಷ 2ನಲ್ಲಂತೂ ನೆಕ್ಸ್ಟ್ ಲೆವೆಲ್ಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನನಗೆ ಈ ಸಿನಿಮಾ ನೋಡ್ತಾ ಒಂದು ಆಪ್ತಮಿತ್ರ ನೆನಪಾಯಿತು ಮತ್ತು ರಂಗಿತರಂಗ ನೆನಪಾಯಿತು ಮತ್ತು ಅದಕ್ಕಿಂತ ಮೀರಿ ಒಂದು ಈ ಸಿನಿಮಾ ಒಂದು ದೊಡ್ಡ ಬಜೆಟ್, ಒಂದು ಏನಂತಾರೆ ಕಲಾವಿದರಾಗಿ ಬೆಳೀತಾ ಇರೋದು ನೋಡಿದ್ರೆ ಒಂದು ರಿಸ್ಕ್ ತಗೊಂಡು ಒಂದು ಹೊಸ ಹೊಸ ಕತೆಗಳನ್ನ ಆಯ್ಕೆ ಮಾಡಿಕೊಂಡು ಮತ್ತು ಎಸ್ಪೆಷಲಿ ಈ ಸಿನಿಮಾನಲ್ಲಿ ಒಂದು ವಾಮಾಚಾರದ ವಿರುದ್ಧ ಮಂತ್ರ ತಂತ್ರದ ಒಂದು ಕಥೆಯನ್ನ ಸೆಳೆದು ಅದನ್ನ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಈ ವಾಮಾಚಾರದ ವಿರುದ್ಧ ಒಂದು ನಾಯಕ ನಟ ಹೋರಾಡ್ತಾ ಒಂದು ಈ ಸಿನಿಮಾ ಮಾಡೋದು. ಮತ್ತು ಮುಖ್ಯವಾಗಿ ನನಗೆ ಶರಣ್ ಅವರ ಒಂದು ನಟನೆ ಮತ್ತು ಆ ಪಾತ್ರಕ್ಕೆ ಯಾವ ಥರ ನ್ಯಾಯ ಒದಗಿಸಿದ್ದಾರೆ, ಅದ್ರ ಜೊತೆಗೆ ಅವ್ರಿಗೆ ಒಂದು ಸಪೋರ್ಟ್ ಮಾಡಿರೋಂಥ ಸಾಯಿ ಕುಮಾರ್ ಇರ್ಬೋದು, ಸುಧಾರಾಣಿಯವ್ರು ಇರ್ಬೋದು, ಅಶಿಕಾ ರಂಗನಾಥ್ ಇರ್ಬೋದು, ಒಂದು ದೊಡ್ಡ Kitty, Srinagar Kitty ಇರ್ಬೋದು, ಒಂದು ಪ್ರತಿಯೊಂದು ಪಾತ್ರಗಳಿಗೂ ಜೀವ ತುಂಬಿರೋಂಥ ದೊಡ್ಡ ತಾರಾಂಗಣ ಇದೆ ಮತ್ತು ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಇದೆ ಮತ್ತು ಒಂದು ದೊಡ್ಡ ಬಜೆಟಿನ ಸಿನಿಮಾ ಆಗಿದೆ.
Kitty sir,
ಮತ್ತು ಈ ಥರ ಸಿನಿಮಾಗಳು ಅದು ಯಾವ ಮಟ್ಟಕ್ಕೆ ಹೋಗಿ ರೀಚ್ ಆಗುತ್ತೆ ಅನ್ನೋದು ನಾನು ಆಪ್ತ ಮಿತ್ರ ನೋಡಿದಾಗ ಅದೇ ಅನಿಸ್ತು ಮತ್ತು ಇವಾಗ ಅವತಾರ ಪುರುಷ 2 ನೋಡಿದಾಗಲೂ ಅದೇ ಅನಿಸ್ತಾ ಇದೆ. ಯಾಕೆಂತಂದ್ರೆ ಇದಕ್ಕೆ ಒಂದು ಸ್ಕೈ is the limit, ಅದು ಒಂದು ಪ್ರೇಕ್ಷಕರ ಜೊತೆ ಒಂದು ಯಶಸ್ಸಿನ ದಾರಿನೇ ಬೇರೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಭರತ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಮತ್ತು ಒಂದು ಒಳ್ಳೆ ಎಕ್ಸ್ಪೆರಿಮೆಂಟಲ್ ಸಿನಿಮಾ ಮತ್ತು ಶರಣ್ ಈ ಥರ ಒಂದು ಧೈರ್ಯವಾಗಿ ಪಾತ್ರಗಳನ್ನ ಆಯ್ಕೆ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು. ಇದೇ ಥರ ಬೆಳೀತಾ ಹೋಗಿ and all the best you, and I am a big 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 fan of yours.
thank you sir, thank you, thank you, thank you sir, thank you so much. So sweet of you.
Thank you, thank you, thank you brother.
Thank you sir, thanks sir, thanks for coming.
Hello, ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಅವತಾರ ಪುರುಷ 2 ನೋಡ್ಕೊಂಡು ಬಂದಿದ್ದೀವಿ. ಒಂದು ಯಾವುದಾದ್ರು ತ್ರಿಶಂಕು ಲೋಕಕ್ಕೆ ನಾವು ಹೋಗಿ ಬಂದಂಗಾಯ್ತು. And especially with respect to Sharan sir, how versatile ಅವ್ರು ಇದ್ದಾರೆ ಅನ್ನೋದಕ್ಕೆ, ಒಬ್ಬ ಕಾಮಿಡಿಯನ್ ಆ್ಯಕ್ಟರ್ ಆಗಿದ್ದು ಮುಂಚೆ ಇದ್ದು ಕೂಡ ಇವಾಗ to see him doing action and also ಈ ಸಿನಿಮಾದಲ್ಲಿ ಒಂದು ಮಾಟ ಮಂತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಇದ್ರೂ ಕೂಡ ಎಷ್ಟು ಚೆನ್ನಾಗಿ ಒಂದು ಕಾಮಿಡಿ ಬ್ಲೆಂಡ್ ಆಗಿರುವಂಥದ್ದು ಇರ್ಬೋದು ಅಥವಾ ಎಮೋಷ್ನಲ್ ಆಸ್ಪೆಕ್ಟ್ಸ್ ನ ಬ್ಲೆಂಡ್ ಮಾಡಿರೋದು, ಶರಣ್ ಸರ್ಗೆ great respect and also Suni ಸರಿಗೂ ಅಷ್ಟೇ. ಆ್ಯಸ್ ಎ ಡಿರೆಕ್ಟರ್ ಕೂಡ ಒಂದೇ ಜಾನ್ರಾಗೆ ಫಿಕ್ಸ್ ಆಗದೆ ಕಾಮಿಡಿನೂ ಮಾಡ್ತಾರೆ, ಬೇರೆನೂ ಮಾಡ್ತಾರೆ. So it's a great film, great watch. ಎಲ್ಲರೂ ಕೂಡ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ ಅಂತ ನಾನು ಹೇಳ್ತೀನಿ.
ನಮಸ್ಕಾರ, ನಾನು ಶ್ವೇತಾ ಪ್ರಸಾದ್. ನನ್ನ ಫೇವ್ರೆಟ್ ಜಾನ್ರಾ ಇದು. ಸ್ವಲ್ಪ ಹಾರರ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. I like such genres. And ನನಗೆ ಶರಣ್ ಸರ್ ಅವ್ರ ಆ್ಯಕ್ಟಿಂಗ್ ತುಂಬಾ ಇಷ್ಟ ಆಯಿತು, ಆ್ಯಂಡ್ ಇನ್ಕ್ಲೂಡಿಂಗ್ ಆಶಿಕಾ ಅವ್ರದ್ದು. ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಹೆಚ್ಚಿನ ಮಾಹಿತಿನೂ ಇರಲ್ಲ, ಇತ್ತೀಚೆಗೆ ನಾವು ಕೇಳೇ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್, ಹಿಂದಿಯಲ್ಲಿ ಶೇತಾನ್ ಮೂವಿ ಬಂದಿತ್ತು, ರೀಸೆಂಟಾಗಿ ನೋಡಿದ್ದೆ. ಸೊ ವೆರಿ ಸಿಮಿಲರ್ ಜಾನ್ರಾ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. I think ಥಿಯೇಟ್ರಿಗೆ ಬಂದು ನೋಡಿದ್ರೆ ಅದು ಹಾಗೆ ಹುಕ್ ಮಾಡಿರುತ್ತೆ ನಿಮಗೆ. 2 ಅವರ್ಸ್ ಹೇಗೆ ಹೋಗುತ್ತೆ ಗೊತ್ತಾಗಲ್ಲ. Do come to the theatres and watch it. Thank you. Thank you.
Hi, ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಅವತಾರ ಪುರುಷ 2 ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. I'm just awestruck. ಸಿಕ್ಕಾಪಟ್ಟೆ ಸಖತ್ತಾಗಿದೆ. It's a blockbuster movie ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪ್ರತಿಯೊಂದು ಎಲಿಮೆಂಟ್ಸ್. ಎಸ್ಪೆಷಲಿ ಫಸ್ಟ್ ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. I am a huge fan of Suni sir, and again I have become a fan of Suni sir because this is the first time Suni sir ಈ ಥರ ಒಂದು ಜಾನರ್ನ ಅಟೆಂಪ್ಟ್ ಮಾಡಿರೋದು. And Suni sir, you have succeeded. Pushkar sir and Pushkar ಫಿಲ್ಮ್ಸ್ಗೆ ತುಂಬ ಒಳ್ಳೇದಾಗಲಿ. ಯಾಕಂದರೆ this genre Suni sir attempt ಮಾಡಿರೋದು ನನಗೆ ಅವತಾರ ಪುರುಷ 1ಗಿಂತ 2 ತುಂಬಾ ಇಷ್ಟ ಆಯಿತು. This is my frank opinion. ನನ್ನ ಮನಸ್ಸಿಂದ ಹೇಳ್ತಿರೋದು. I love the movie. Cinematography Williams, ನನ್ನ one of my favourite movies cinematically ಅಂತಲೇ ಹೇಳ್ಬೋದು. ಶರಣ್ ಸೊ I ಎಷ್ಟು ಸೂಪರ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದ್ರೆ, again I become a fan of Sharan sir. It's amazing perform. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಶರಣ್ ಸರ್ ನನಗೆ ತುಂಬ ಇಷ್ಟ ಆಯಿತು ಪರ್ಫಾರ್ಮೆನ್ಸ್ ವೈಸ್. ಆ್ಯಂಡ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ, CG works ತುಂಬ ಚೆನ್ನಾಗಿದೆ, ವಿಜುವಲ್ಸ್ ಅಮೇಝಿಂಗ್ ಆಗಿದೆ. ಸ್ಕ್ರೀನ್ ಪ್ಲೇ, ಡಿರೆಕ್ಷನ್, ಪ್ರತಿಯೊಂದು ಡಿಪಾರ್ಟ್ಮೆಂಟು ಅವ್ರು 100% ಕೊಟ್ಟು ಮಾಡಿರೋ ಥರ ಇದೆ. And I wish the whole team of Avatara Purusha 2.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು. ಅವತಾರ ಪುರುಷ 2 ಸಿನಿಮಾ ತುಂಬ ಚೆನ್ನಾಗಿದೆ. ಪಾರ್ಟ್ 1 ಕೂಡ ನೋಡಿದೆ ನಾನು. This part 2, it's like completely entertainer ಅಂತ ಹೇಳ್ಬೋದು. ದಯವಿಟ್ಟು ಯಾರು ಮಿಸ್ ಮಾಡ್ದಿರಾ ಅವತಾರ ಪುರುಷ 2 ಪಾರ್ಟ್ 2ನ ಮಿಸ್ ಮಾಡ್ದಿರಾ ನೋಡಿ. ಆ್ಯಂಡ್ ಸುನೀಲ್ ಸರ್ ಡೈರೆಕ್ಷನ್ ಕೇಳಬೇಕಾ, ಸಖತ್ತಾಗಿದೆ. ಒಂಥರ ಡಿಫ್ರೆಂಟ್ ಜಾನರ್ ಇದು. ಆ್ಯಂಡ್ ಶರಣ್ ಸರ್ ಅಂತೂ ಸಖತ್ ನಗ್ಸಿದ್ದಾರೆ. ಆ್ಯಂಡ್ ಪ್ರತಿಯೊಂದು ವಾಮಾಚಾರ ರಿಲೇಟೆಡ್ ಥಿಂಗ್ಸ್, ಲೈಕ್ ನಮ್ಗೇನು ಗೊತ್ತಿಲ್ಲ, ಅದೆಲ್ಲ ನಾವು ಈ ಮೂವಿನ ತಿಳ್ಕೊಬೋದು ಅಂತ ಹೇಳ್ಬೋದು. ಬಟ್ ಯಾರು ಪ್ರಯೋಗ ಮಾಡೋಕೆ ಹೋಗ್ಬೇಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣತಿ. ಸೊ ಪಾರ್ಟ್ 1 ನೋಡಿದ್ದೆ. ಸೊ ಅವತಾರ ಪುರುಷ ಪಾರ್ಟ್ 2 ಇವಾಗ ಜಸ್ಟ್ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರ್ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮೇಲೆ ನಂಬಿಕೆ ಇಲ್ಲ ಆ್ಯಂಡ್ ಬ್ಲ್ಯಾಕ್ ಮ್ಯಾಜಿಕ್ ಕಂಡ್ರೆ ತುಂಬ ಭಯ, ಅವರಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. Because ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಆ್ಯಂಡ್ I think simple ಆಗಿ ಒಂದು ಲವ್ ಸ್ಟೋರಿನ ನೋಡ್ಕೊಂಬಂದಿನಿ. Is an amazing director and Sharan sir acting ಮಾತ್ರ ಸಖತ್ತಾಗಿದೆ. ಸೊ ನಮ್ಮ ಕನ್ನಡ ಸಿನಿಮಾನ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.